ನಮಸ್ಕಾರ, ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಕ್ರಿಸರನ್ನು ಮಾರಾಟಕ್ಕೆ ತಂದಿದ್ದೇವೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಕ್ರಿಸರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸಲ್ಲೇ ತಿಳಿದುಕೊಳ್ಳಿ.
ಇದು ಕ್ರಿಷರ್ ಮಾಡಲ್ ಯಾವ ಸರ್ ಇದು?
2017 ಎಂಡ್ ಅದ ರೀ ಸರ.
2017 ಡಿಸೆಂಬರ್ ಮಾಡಲ್. ಓನರ್ಶಿಪ್ ರೀ?
ಓನರ್ಶಿಪ್ ನಾವು ಮೂರನೇ ಓನರ್ ಸರ.
ನಾವು ರನ್ನಿಂಗ್ ಇದು ನೋಡಿಲ್ಲ ಅಂದ್ರಲ್ಲ ರೀ?
ಹಾಂ ಸರ್, ರನ್ನಿಂಗ್ ಅದು ನೋಡಿಲ್ಲ ರೀ, ಸ್ಪೀಡ್ ಮೀಟ್ರ್ ಚಾಲನೆ ಅದ ರೀ ಸರ, ಅದು ನಾನು ನೋಡಿಲ್ಲ ರೀ.
ಓಕೆ, ಟೈರ್ ಎಷ್ಟು ಪರ್ಸೆಂಟೇಜ್ ಅದಾವೆ ರೀ?
ಟಯರ ಸೀಲ್ ಅವ್ರಿ ಸರ, ಮುಂದಿನ ಒಂದು ಎರಡು ಒಂದು ರಿಮೋಟಿಗೆ ಬಂದದ ಸರ್ ಹಿಂದಿಂದು.
ಹಾಂ ಹಾಂ.
ಹಾಂ, ಮೂರು ಸೀಲಿ ಅವ್ರಿ ಸರ.
ಗಾಡಿ ಎಲ್ಲ ಜಂಗ್ ಹಿಡ್ದಿತ್ತು, ಏನರ ಆಕ್ಸಿಡೆಂಟ್ ಆಗಿದ್ದೈತೆ ರೀ?
ಏ ಏನಿಲ್ಲ ರೀ ಸರ್, ಏನೂ ಇಲ್ಲ ರೀ ಅದು.
ಅಂಥದ್ದು ಏನಾಗಿಲ್ಲ ಅಲ್ಲ ರೀ?
ಏ ಏನಿಲ್ಲ ರೀ ಸರ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಅದಾವೆ ರೀ?
ಹಾಂ ಸರ್, ಎಲ್ಲ ಓಕೆ ಅವ್ರಿ.
ಓಕೆ, ವೈಟ್ ಬೋರ್ಡ್ ಗಾಡಿ ಅಲ್ಲ ರೀ?
ಹಾಂ ಸರ್, ವೈಟ್ ಬೋರ್ಡ್ ರೀ.
ಓಕೆ ಓಕೆ ಸರ್, ಲೊಕೇಶನ್ ರೀ?
ಲೊಕೇಶನ್ ಸರ್ ಸಿಂದಗಿರಿ ಸರ.
ಸಿಂದಗಿ ತಾಲೂಕು, ಬಿಜಾಪುರ ಡಿಸ್ಟಿಕ್ ಅಲ್ಲ ರೀ?
ಹಾಂ ಹಾಂ ಸರ್, ಹಾಂ.
ಓಕೆ ಓಕೆ, ಪ್ರೈಸ್ ಏನೈತೆ ಸರ್ ಗಾಡಿದು ರೀ?
10.5 ಲಕ್ಷ ರೀ ಸರ.
10.5 ಲಕ್ಷ ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ ರೀ. ನಮ್ಮ ಚಾನಲ್ ವತಿಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ರಿ ಹಂಗಾರೆ.
ಹಾಂ ಸರ್, ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ತಗೋರಿ ಸರ್.
ಓಕೆ ಓಕೆ ಸರ್, ಹಾಕಿರ್ತೇನೆ ತಗೋರಿ ಸರ್ ಹಂಗಾರೆ.
ಆಯ್ತು, ಓಕೆ ಸರ್.
ಓಕೆ ಸರ್, ನಮಸ್ಕಾರ.
ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇನೆ. ಹಾಗಾದರೆ ನೀವು ಖರೀದಿಸಬೇಕೆಂದೆನಿಸಿದರೆ ಆನ್ಲೈನ್ ಮುಖಾಂತರ ಫೋನ್ಪೇ, ಗೂಗಲ್ ಪೇ ಮಾಡದೆ ನೇರವಾಗಿ ಖರೀದಿಸಿ ಎಂದು ಹೇಳುತ್ತಾ, ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಮನೆಯಲ್ಲೇ ಕುಳಿತುಕೊಂಡು ಆರಾಮಾಗಿ ನಿಮ್ಮ ವಾಹನಗಳನ್ನು ಸೇಲ್ ಮಾಡಬಹುದು ಎಂದು ಹೇಳುತ್ತೇವೆ. ಈ ಕ್ರಿಸರನ್ನು ಖರೀದಿಸಬೇಕೆಂದೆನಿಸಿದರೆ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ಸಂಪೂರ್ಣ ಮಾಹಿತಿ ಇನ್ನಷ್ಟು ತಿಳಿದುಕೊಂಡು ಖರೀದಿಸಬಹುದು ಎಂದು ಹೇಳುತ್ತೇವೆ. ವಿಡಿಯೋ ಅನ್ನು ಇಲ್ಲೇ ಮುಗಿಸುತ್ತೇವೆ. ಮತ್ತು ನಾಳೆ ಇನ್ನೊಂದು ಸೆಕೆಂಡ್ ಹ್ಯಾಂಡ್ ವಾಹನದ ಮೂಲಕ ನಿಮ್ಮ ಮುಂದೆ ಬರುತ್ತೇವೆ. Thank you for watching.